ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡೆಸುವಂತಹ ಈ ಒಂದು ಪಾದಯಾತ್ರೆಗೆ ಇದೀಗ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಜೆಡಿಎಸ್ ನ ಮೈತ್ರಿ ಜೊತೆಗಿರುವಂತಹ bjpಗೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಪಡೆದೇ ತೀರಬೇಕು ಅನ್ನೋ ನಿಟ್ಟಿನಲ್ಲಿ bjp ಮುಂದಾಗ್ತಾ ಇದ್ರೆ, bjpಯ ಮೈತ್ರಿ ನಾಯಕರಾಗಿರುವಂತಹ ಜೆಡಿಎಸ್ ನ ಇವತ್ತು ಪಾದಯಾತ್ರೆಗೆ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಅದರಲ್ಲೂ ಕೂಡ ನಮ್ಮ ಯಾವುದೇ ನೈತಿಕತೆ ಇಲ್ಲ ಅನ್ನುವಂಥ ಮಾತನ್ನ ಕೇಂದ್ರ ಸಚಿವರಾಗಿರುವಂತಹ kumaraswamy ಅವರು ಹೇಳಿದ್ದಾರೆ. ಹೀಗಾಗಿ ಈ ಒಂದು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಮೈಸೂರು ನಗರ ಅಭಿವೃದ್ಧಿ ಅಥಾರಿಟಿಯ ಒಂದು ಕೇಸನ್ನ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ವಿರುದ್ಧ bjp ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಕೂಡ ಹೋರಾಟವನ್ನು ಮುನ್ನಡೆಸಿದಂತಹ bjpಗೆ ಇವತ್ತು ಚರ್ಚೆಗೆ ಅವಕಾಶವನ್ನು ನೀಡಲಿಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ಮೈಸೂರಿನ ಪಾದಯಾತ್ರೆಯನ್ನ bjp ಹಮ್ಮಿಕೊಂಡಿದೆ. ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡೆಸುವಂತಹ ಈ ಒಂದು ಪಾದಯಾತ್ರೆಗೆ ಇದೀಗ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಜೆಡಿಎಸ್ನ ಮೈತ್ರಿ ಜೊತೆಗಿರುವಂತಹ bjpಗೆ ಇವತ್ತು ಪಾದಯಾತ್ರೆಗೆ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಅದರಲ್ಲೂ ಕೂಡ ನಮ್ಮ ಯಾವುದೇ ನೈತಿಕತೆ ಇಲ್ಲ ಅನ್ನುವಂಥ ಮಾತನ್ನ ಕೇಂದ್ರ ಸಚಿವರಾಗಿರುವಂತಹ kumaraswamy ಅವರು ಹೇಳಿದ್ದಾರೆ. ಹೀಗಾಗಿ ಈ ಒಂದು ಮೈಸೂರು ಪಾದಯಾತ್ರೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಜೆಡಿಎಸ್ನ ನಾಯಕರು ನಿನ್ನೆ ಕೋರ್ ಕಮಿಟಿ ಸಭೆಯನ್ನು ನಡೆಸಿ ಏನು ಸಾಕಷ್ಟು ಮಳೆ ಆಗ್ತಾ ಇದೆ, ರಾಜ್ಯದಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ, ರಾಜ್ಯದ ಜನರು ಸಂಕಷ್ಟದಲ್ಲಿದ್ದಾರೆ, ಅವರ ಸಂಕಷ್ಟಕ್ಕೆ ನಾವು ಮಿಡಿಯುವಂಥ ಕೆಲಸವನ್ನ ಮಾಡಬೇಕು. ಹೀಗಾಗಿ ಈ ಒಂದು ಮೈಸೂರಿನ ಪಾದಯಾತ್ರೆನ ಕೆಲವೊಂದಿಷ್ಟು ದಿನ ಮುಂದೂಡಿಕೆ ಮಾಡಿ ಅಂತ ಒಂದು ಕಡೆ ಹೇಳಿದ್ರೆ, ಇವತ್ತು ಬೆಳಗ್ಗೆ ಅಷ್ಟೇ kumaraswamy ಅವರು ಈ ಒಂದು bjpಯ ಮೈಸೂರು ಪಾದಯಾತ್ರೆಗೆ ನಮ್ಮ ಬೆಂಬಲವಿಲ್ಲ, ಯಾವುದೇ ನೈತಿಕ ನೈತಿಕ ಬೆಂಬಲವೂ ಇಲ್ಲ ಅನ್ನುವಂಥ ಮಾತನ್ನ ಖಡಾಖಂಡಿತವಾಗಿ ಹೇಳಿದ್ದಾರೆ. ಅದರಲ್ಲೂ ಕೂಡ bjp ವಿರುದ್ಧ ಕೆಂಡ ಕಾರಿದಂತಹ kumaraswamy ಅವರು ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿಚಾರವನ್ನ ಹೊರಗೆ ತಂದಿದ್ದಾರೆ. ಅಸಲಿ ಕಾರಣ ಅಂದ್ರೆ ಈ ಒಂದು ಮೈಸೂರಿನ ಪಾದಯಾತ್ರೆಗೆ ವಿರೋಧ ವ್ಯಕ್ತವಾಗೋದಕ್ಕೆ ಕಾರಣ ಏನು ಅಂತ ಇವತ್ತು kumaraswamy ಅವರೇ ಹೊರಹಾಕಿದ್ದಾರೆ. ಅದರಲ್ಲೂ ಕೂಡ ಪ್ರೀತಮ್ ಗೌಡ ಅವರಿಗೆ ಈ ಒಂದು ಮೈಸೂರಿನ ಪಾದಯಾತ್ರೆ ಉಸ್ತುವಾರಿಯನ್ನ ನೀಡಿರೋದ್ರಿಂದ ನಾವು ಈ ಒಂದು bjpಯ ಪಾದಯಾತ್ರೆಗೆ ಬೆಂಬಲ ನೀಡಲ್ಲ, ನಮ್ಮ ಕುಟುಂಬಕ್ಕೆ ವಿಷ ಉಣಿಸಿದ ವ್ಯಕ್ತಿಯ ಜೊತೆಗೆ ನಾನು ವೇದಿಕೆಯನ್ನು ಹಂಚಿಕೊಳ್ಳಲ್ಲ ಅನ್ನುವಂತಹ ಹೇಳಿಕೆಯನ್ನು ನೀಡುವ ಮೂಲಕ kumaraswamy ಅವರು ಇವತ್ತು ಏನು bjp ಮೈಸೂರು ಬೆಂಗಳೂರಿನಿಂದ ಮೈಸೂರಿಗೆ ಕರೆದಿರುವಂತಹ ಪಾದಯಾತ್ರೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಈ ಒಂದು ಪಾದಯಾತ್ರೆ ಮುರಿದು ಬೀಳುತ್ತಾ ಅಥವಾ ಮುಂದೂಡಿಕೆ ಆಗತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಮೂಡುವಂಥದ್ದು. ಹೀಗಾಗಿ ಬೆಂಗಳೂರಿನಿಂದ ಮೈಸೂರಿವರೆಗೆ ಈಗಾಗಲೇ ಭರದ ಸಿದ್ಧತೆಯನ್ನ bjp ನಾಯಕರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಒಂದು ಒಂದು ವಾರ ಕಾಲ ಅಂದ್ರೆ ಆಗಸ್ಟ್ ಮೂರರಿಂದ ಹತ್ತರವರೆಗೆ ಈ ಒಂದು ಮೈಸೂರು ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಕೂಡ ದಿನಕ್ಕೆ ಇಪ್ಪತ್ತು ಕಿಲೋಮೀಟರ್ ಅಷ್ಟು ನಡಿಗೆಯನ್ನ ಮಾಡಿ ಮತ್ತು ಅಲ್ಲಿರುವಂತಹ ಸ್ಥಳೀಯ ಶಾಸಕರನ್ನು ಮತ್ತೆ ಬೇರೆ ಬೇರೆ ಜಿಲ್ಲೆಯ ಅಕ್ಕಪಕ್ಕದ ಜಿಲ್ಲೆಯ ಶಾಸಕರ ಮೂಲಕ ಒಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಪಡೆದೇ ತೀರಬೇಕು ಅನ್ನೋ ನಿಟ್ಟಿನಲ್ಲಿ bjp ಮುಂದಾಗ್ತಾ ಇದ್ರೆ, bjpಯ ಮೈತ್ರಿ ನಾಯಕರಾಗಿರುವಂತಹ ಜೆಡಿಎಸ್ನ kumaraswamy ಅವರು, ಜಿ ಟಿ ದೇವೇಗೌಡ ಅವರು, ನಿಖಿಲ್ kumaraswamy ಅವರು ಇವತ್ತು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಏನು ಮಳೆ ನೆಪವನ್ನ ಹೇಳಿದಂಥ ಜೆ ಡಿ ಎಸ್ ಇವತ್ತು ಖಾರವಾಗಿ ಉತ್ತರಿಸುವಂತಹ kumaraswamy ಅವರು ಪ್ರೀತಮ್ ಗೌಡ ಅವರ ಜೊತೆಗೆ ನಾನು ವೇದಿಕೆ ಹಂಚಿಕೊಳ್ಳೋದೇ ಇಲ್ಲ ಅನ್ನುವಂಥ ಮಾತನ್ನ ಇವತ್ತು ಹೇಳಿರುವಂಥದ್ದು. ಅಸಲಿಗೆ ಈ ಒಂದು ಏನು ಹಾಸನದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ನ ಹಂಚಿಕೆ ಬೀದಿ ಬೀದಿಯಲ್ಲಿ ಮಾಡಿರುವುದೇ ಪ್ರೀತಮ್ ಗೌಡ ಅನ್ನುವಂಥ ಮಾತನ್ನ kumaraswamy ಹೇಳಿ ಇವತ್ತು bjpಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹೀಗಾಗಿ ಈ ಒಂದು ವಿಚಾರವನ್ನ ಇಟ್ಟುಕೊಂಡು ಇವತ್ತು ಮೈತ್ರಿ ಮುರಿದು ಬೀಳುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಉದ್ಭವವಾಗಿರುವುದು. ಯಾಕಂತಂದ್ರೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿತ್ತು. ಅದರಲ್ಲೂ ಕೂಡ ರಾಜ್ಯದ ಜನರು kumaraswamy ಅವರ ಫ್ಯಾಮಿಲಿಯ ವಿರುದ್ಧವೇ ಒಂದು ಆಕ್ರೋಶವನ್ನು ಹೊರಹಾಕಿದ್ರು. ಹೀಗಾಗಿ ಈ ಒಂದು ಪೆನ್ಡ್ರೈವ್ನ ಹಿಂದೆ ಪ್ರೀತಮ್ ಗೌಡ ಅವರ ಹೆಸರು ಕೇಳಿ ಬರ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು bjp ನಾಯಕರೇ ನಡೆಸ್ತಿರುವಂತಹ ಪಾದಯಾತ್ರೆಗೆ kumaraswamy ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ವಿರೋಧ ಯಾವ ರೀತಿ ರಾಜ್ಯದಲ್ಲಿ ಪರಿಣಾಮವನ್ನು ಬೀರುತ್ತೆ ಮತ್ತೆ ಮೈತ್ರಿಗೆ ಯಾವ ರೀತಿ ಅಂತ ಎಫೆಕ್ಟ್ನ ತಂದು ನೀಡುತ್ತೆ ಅನ್ನೋ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.